ಇಂದಿನ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯ ಬೆಳ್ಳುಳ್ಳಿ ಹಾಗೂ ಈರುಳ್ಳಿ ಬೆಲೆನ ನೋಡ್ತಾ ಹೋಗೋಣ. ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ನೀವೇ ನೋಡ್ತಿರಬಹುದು, ಫ್ರೆಶ್ ಆಗಿರುವಂತಹ ಈರುಳ್ಳಿ ಹಾಗೂ ಬೆಳ್ಳುಳ್ಳಿ ಇದೆ. ಹಾಗೆಯೇ ಇದಕ್ಕೆ ಏನು ರೇಟ್ ನಡೀತಿದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಯಾಕಂದರೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೇನೆ ಈರುಳ್ಳಿ ರೇಟು ಕಡಿಮೆನೇ ಇದೆ. ಸೊ ಇದು ಇವತ್ತಿನ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅಂತ ಹೇಳಿ ನೋಡೋಣ. ಅದರ ಜೊತೆಗೆ ಬೆಳ್ಳುಳ್ಳಿ ರೇಟ್ ಕೂಡ ನೋಡೋಣ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು 2/8/2025 ಶನಿವಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡೋಣ. ಅದಕ್ಕೂ ಮುಂಚೆ ಇನ್ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಲ್ರೆಡಿ ಆಲೂಗಡ್ಡೆ ಮತ್ತು ಶುಂಠಿ ವಿಡಿಯೋನ ಆಲ್ರೆಡಿ ಹಾಕಿದ್ದೀನಿ. ಇನ್ನು ಯಾರೆಲ್ಲ ಹೋಗಿ ಚೆಕ್ ಮಾಡಿಲ್ವೋ ಪ್ಲೀಸ್ ಹೋಗಿ ಚೆಕ್ ಮಾಡಿ. ಇವಾಗ ನಾವು ಬೆಳ್ಳುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥ ಬೆಳ್ಳುಳ್ಳಿಗೆ 40 ರೂಪಾಯಿ ಕೆಜಿ ಇದೆ. ನೋಡಬಹುದು, ಫ್ರೆಶ್ ಆಗಿರುವಂತಹ ಬೆಳ್ಳುಳ್ಳಿ ಇದೆ, ಚಿಕ್ಕ ಸೈಜಲ್ಲಿದೆ, ಹಾಗಾಗಿ ನಿಮಗೆ ಕಡಿಮೆ ರೇಟಿಗೆ ಸಿಗ್ತಾ ಇದೆ. ನೋಡಬಹುದು, ಇವತ್ತಿನ ಮಾರ್ಕೆಟ್ನ ಬೆಳ್ಳುಳ್ಳಿ ಇದಾಗಿದೆ. ಸೊ ಈ ನೆಕ್ಸ್ಟು ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ 50 ರೂಪಾಯಿ ಕೆಜಿ ಇದೆ. ನೋಡಬಹುದು ಇವತ್ತಿನ ಮಾರ್ಕೆಟ್ನ ಬೆಳ್ಳುಳ್ಳಿ. ಸೊ ನೋಡಬಹುದು, ಇದು ಇವತ್ತಿನ ಡೇಟಲ್ಲಿ ನಡೀತಿರುವಂತಹ ರೇಟು ಇದಾಗಿದೆ. 50 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ನಿಮಗೆ 40 ರೂಪಾಯಿಂದ ಶುರುವಾಗತ್ತೆ ಬೆಳ್ಳುಳ್ಳಿ ರೇಟು. ಇದು ಕೂಡ 50 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ನೋಡಬಹುದು, ಇವತ್ತಿನ ಮಾರ್ಕೆಟ್ನ ಬೆಳ್ಳುಳ್ಳಿ ಇದಾಗಿದೆ. ಇದು 70 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ನೋಡಬಹುದು, ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ 70 ರೂಪಾಯಿಗೆ ಬೆಳ್ಳುಳ್ಳಿ ಸಿಗ್ತಾ ಇದೆ. ಸೊ ನಿಮಗೆ ಬೇಕಾದವರಿಗೆ 50 ಕೆಜಿಯ ಬ್ಯಾಗ್ ಕೂಡ ಸಿಗುತ್ತೆ. ಇದು 80 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ನೋಡಬಹುದು ನೀವು, 40 ರೂಪಾಯಿ ಕೆಜಿಯಿಂದ ಶುರುವಾಗತ್ತೆ, ನಿಮಗೆ 80 ರೂಪಾಯಿ ತನಕನೂ ಟಾಪ್ ರೇಟ್ ನಡೀತಾ ಇದೆ. ಬೆಳ್ಳುಳ್ಳಿ ರೇಟ್ ಕೂಡ ನೀವು ಒಂದು ಲೆವೆಲಲ್ಲೇ ನೋಡ್ಬೋದು. ಯಾಕಂದರೆ ಬೆಳ್ಳುಳ್ಳಿ ರೇಟು 130, 140 ತನಕನೂ ಟಾಪ್ ರೇಟ್ ಹೋಗಿತ್ತು. ಬಟ್ ಇವಾಗ ಬೆಳ್ಳುಳ್ಳಿ ರೇಟು ಕಡಿಮೆನೇ ಇದೆ. ರೈತರು ಹಾಗೂ ಗ್ರಾಹಕರು ಇದನ್ನೆಲ್ಲ ಗಮನಿಸಬೇಕಾಗತ್ತೆ. ರೈತರು ಇವಾಗ ಏನು ರೇಟ್ ನಡೀತಿದೆ ಅನ್ನೋದನ್ನ ಗಮನಿಸಬೇಕಾಗತ್ತೆ. ಹಾಗೆಯೇ ಗ್ರಾಹಕರು ಇವಾಗ ನಾವು ಯಶವಂತಪುರ ಮಾರ್ಕೆಟ್ನಲ್ಲಿ ಹೋಲ್ಸೇಲ್ ರೇಟಲ್ಲಿ ನಾವು ಹೋದರೆ ಸಿಗತ್ತಾ ಬೆಳ್ಳುಳ್ಳಿ ಅಂತ ನೀವು ಗಮನಿಸಬೇಕಾಗತ್ತೆ. ಒಂದೊಳ್ಳೆ ರೇಟ್ ಇದೆ ನೋಡಿಕೊಂಡು ಗ್ರಾಹಕರು ನೋಡಿಕೊಂಡು ನೀವು ಕೊಂಡ್ಕೊಳ್ಳೋದು ಬೆಟರು. ಹಾಗೆಯೇ ರೈತರು ನೀವು ಮಾರಬೇಕಾದ್ರೆ ಬೆಳ್ಳುಳ್ಳಿನ ಸೊ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ. ಜೊತೆಗೆ ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ನೀವು ಕೂಡ ಮಾರಬಹುದು. ಏನೇ ಒಂದು ಡೌಟ್ ಇದ್ರೂ ನೀವು ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಈರುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥ ಈರುಳ್ಳಿಗೆ 7 ರೂಪಾಯಿ ಕೆಜಿ ಇದೆ. ನೋಡಬಹುದು, ಕೇವಲ 7 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. 700 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಇದು 8 ರೂಪಾಯಿ ಕೆಜಿ ಇದೆ, ಒಂದು ಕ್ವಿಂಟಲ್ಗೆ 800 ರೂಪಾಯಿ ಆಗುತ್ತೆ. ಇದು 50 ಕೆಜಿ ಬ್ಯಾಗಿಗೆ 400 ರೂಪಾಯಿ ಆಗುತ್ತೆ. ವಾಟ್ಸಪ್ಪಲ್ಲಿ ನಿಮಗೆ 400 ರೂಪಾಯಿ ಅಂತ ಹಾಕಿರ್ತೀವಿ, ಚೆಕ್ ಮಾಡಬಹುದು. ಅದೇ ನಿಮಗೆ ಯೂಟ್ಯೂಬ್ ಚಾನಲಲ್ಲಿ, ನಮ್ಮ ಚಾನಲಲ್ಲಿ ಒಂದು ಕ್ವಿಂಟಲ್ಗೆ ಏನು ರೇಟ್ ನಡೀತಿದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಇದು 8 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ನೋಡಬಹುದು, ಡ್ಯಾಮೇಜ್ ಇದೆ, 800 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಇದಕ್ಕೆಲ್ಲ ರೀಸನ್ ಏನು ಅಂತ ಹೇಳ್ಬಿಟ್ಟು ಆಲ್ರೆಡಿ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ, ಅದನ್ನು ನೀವು ಹೋಗಿ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ಯಾಕೆ ಈರುಳ್ಳಿ ರೇಟು ಇಷ್ಟು ಕಡಿಮೆ ಆಗ್ತಾ ಇದೆ ಅಂತ ಹೇಳಿ. ಇದು 13 ರೂಪಾಯಿ ಕೆಜಿ ಇದೆ, 1300 ರೂಪಾಯಿ ಆಗುತ್ತೆ. ಇದರಲ್ಲಿ ನೀವು ಗಮನಿಸಬೇಕಾಗತ್ತೆ, ಇದರಲ್ಲಿ ಡ್ಯಾಮೇಜ್ ಇಲ್ಲ, ಬಟ್ ಚಿಕ್ಕ ಸೈಜಲ್ಲೇ ಇದ್ದಾವೆ. ಆದರೆ 13 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ಪ್ರತಿ ಒಂದಕ್ಕೂ ಒಂದೊಂದು ರೀಸನ್ ಇರುತ್ತೆ, ನೋಡಬಹುದು. ಇದು 14 ರೂಪಾಯಿ ಕೆಜಿ ಇದೆ, 1400 ರೂಪಾಯಿ ಆಗುತ್ತೆ.
ಯಶವಂತಪುರ ಮಾರ್ಕೆಟ್ನಲ್ಲಿ ನಿಮಗೆ ಟಾಪ್ ರೇಟೇ 14, 15 ಕರ್ನಾಟಕದ ಈರುಳ್ಳಿಗೆ ಹೋಗ್ತಾ ಇದೆ. ನೋಡ್ಬೋದು, ಇದನ್ನೆಲ್ಲ ನೀವು ಗಮನಿಸಬೇಕಾಗತ್ತೆ. ರೈತರು ನೀವು ಮಾರ್ಕೆಟ್ಗೆ ತರಬೇಕಾದ್ರೆ ಇದನ್ನೆಲ್ಲ ಗಮನಿಸ್ಬಿಟ್ಟು ತೊಗೊಂಡು ಬನ್ನಿ. ಇದು 15 ರೂಪಾಯಿ ಕೆಜಿ ಇದೆ, 1500 ರೂಪಾಯಿ ಆಗುತ್ತೆ. ಇವಾಗ ನೀವು ಯಶವಂತಪುರ ಮಾರ್ಕೆಟ್ಗೆ ತರ್ತೀವಿ ಅಥವಾ ಯಾವುದೇ ಒಂದು ಮಾರ್ಕೆಟಿಗೆ ತೊಗೊಂಡು ಹೋಗ್ತೀವಿ ಅಂದ್ರೂ ರೇಟು ಇದೇ ರೇಂಜಲ್ಲೇ ಇರುತ್ತೆ. ಇದು 15 ರೂಪಾಯಿ ಕೆಜಿ ಇದೆ, 1500 ರೂಪಾಯಿ ಆಗುತ್ತೆ. ನೋಡಬಹುದು, ಇದು ಕೂಡ 15 ರೂಪಾಯಿಗೆ 1 ಕೆಜಿ ನೋಡ್ಬೋದು. ಫ್ರೆಶ್ ಆಗಿರುವಂತಹ ಈರುಳ್ಳಿಗೆ ಕಡಿಮೆ ರೇಟಲ್ಲಿ ಇವಾಗ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಇದನ್ನು ನೀವು ಗ್ರಾಹಕರು ಗಮನಿಸ್ಬಿಟ್ಟು ನೀವು ಬಂದು ಹೋಲ್ಸೇಲ್ ರೇಟಲ್ಲಿ ಕೊಂಡ್ಕೊಳ್ಬೇಕಾಗತ್ತೆ. ಇದು 15 ರೂಪಾಯಿ ಕೆಜಿ, 1500 ರೂಪಾಯಿ ಆಗುತ್ತೆ. ಇದು ಕೂಡ 15 ರೂಪಾಯಿ ಕೆಜಿ ಇದೆ, 1500 ರೂಪಾಯಿ ಆಗುತ್ತೆ. ಗ್ರಾಹಕರು ಹಾಗೆಯೇ ಎಚ್ಚರಿಕೆಯಿಂದ ಕೊಂಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಈರುಳ್ಳಿನ ನೋಡಬೇಕಾಗತ್ತೆ, ಡ್ಯಾಮೇಜ್ ಇದೆಯಾ, ಸೈಜ್ ಯಾವ ಸೈಜಲ್ಲಿದ್ದಾವೆ, ಬಿಗ್ಗು, ಮೀಡಿಯಮ್ಮು, ಮುಕ್ಕಾಲು, ಸ್ಮಾಲು, ಚಿಕ್ಕ ಸೈಜ್ ಎಲ್ಲದನ್ನು ನೀವು ಗಮನಿಸ್ಬಿಟ್ಟು ನೀವು ತೊಗೊಂಡು ಹೋಗಬೇಕಾಗತ್ತೆ. ಯಶವಂತಪುರ ಮಾರ್ಕೆಟ್ನಲ್ಲಿ ಹೋಲ್ಸೇಲ್ ರೇಟಲ್ಲಿ ನಿಮಗೆ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಪ್ರತಿಯೊಂದನ್ನು ಗಮನಿಸ್ಬಿಟ್ಟು ತೊಗೊಂಡೋಗಿ. ಇದು 17 ರೂಪಾಯಿ ಕೆಜಿ ಇದೆ, 1700 ರೂಪಾಯಿ ಆಗುತ್ತೆ. ನೋಡ್ಬೋದು ಎಷ್ಟು ಫ್ರೆಶ್ ಆಗಿದೆ ಈರುಳ್ಳಿಗೆ. ಇದೇ ಈರುಳ್ಳಿ ನಿಮಗೆ ಬೇರೆ ರೇಟ್ ಜಾಸ್ತಿ ಆದರೆ 25, 28, 30 ರೂಪಾಯಿಗೆ ಹೋಗ್ತಿತ್ತು. ಬಟ್ ಇವಾಗ 17 ರೂಪಾಯಿಗೆ ಈ ಈರುಳ್ಳಿ ಸಿಗ್ತಾ ಇದೆ. ನಿಜವಾಗ್ಲೂ ಬೇಜಾರಾಗುವಂತಹ ವಿಷಯನೇ. ಇದು 20 ರೂಪಾಯಿಗೆ 1 ಕೆಜಿ, ಇದು 1 ಕ್ವಿಂಟಲ್ಗೆ 2000 ರುಪೀಸ್ ಆಗುತ್ತೆ. ನೋಡಬಹುದು, 20 ರೂಪಾಯಿಗೆ 1 ಕ್ವಿಂಟಲ್ ಸಿಗ್ತಾ ಇದೆ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ. ಇದನ್ನೆಲ್ಲ ನೀವು ಚೆಕ್ ಮಾಡಬೇಕಾಗತ್ತೆ. ಇದರಲ್ಲಿ ನೋಡ್ಬೋದು ಡ್ಯಾಮೇಜ್ ಇಲ್ಲ. ನೀವು ಬೇಕಾದರೆ ಕೊಂಡ್ಕೊಳ್ಳೋರಾಗಿದ್ದರೆ ನೀವು ಮೂಟೆನ ಸುರುಗ್ಬಿಟ್ಟು ನೋಡಿಬಿಟ್ಟು ನೀವು ತೊಗೊಂಡು ಹೋಗಬಹುದು. ಕೆಜಿ ಎಷ್ಟಾಗತ್ತೆ, ಕ್ವಿಂಟಲ್ ಎಷ್ಟಾಗತ್ತೆ, 50 ಕೆಜಿ ಬ್ಯಾಗಿಗೆ ಎಷ್ಟಾಗತ್ತೆ ಎಲ್ಲದನ್ನೂ ನೀವು ಗಮನಿಸಬೇಕಾಗತ್ತೆ. ಇದು 22 ರೂಪಾಯಿಗೆ 1 ಕೆಜಿ, ಇದು 1 ಕ್ವಿಂಟಲ್ಗೆ 2200 ರುಪೀಸ್ ಆಗುತ್ತೆ. ನಿಮಗೆ ಮೊದಲೇ ಹೇಳಿದೆ, ನಾವು ವಾಟ್ಸಪ್ಪಲ್ಲಿ 50 ಕೆಜಿಯ ಬ್ಯಾಗ್ ಅಮೌಂಟನ್ನು ನಾವು ಮೆನ್ಷನ್ ಮಾಡಿರ್ತೀವಿ. ಅದಕ್ಕೆ ಡಬಲ್ ಮಾಡಿದ್ರೆ ಮಾತ್ರನೇ 1 ಕ್ವಿಂಟಲ್ ಆಗುತ್ತೆ. ನೋಡಬಹುದು, ಇದು 1 ಕ್ವಿಂಟಲ್ಗೆ ಏನು ರೇಟ್ ನಡೀತಿದೆ ಅನ್ನೋದನ್ನ ನಾವು ಯೂಟ್ಯೂಬ್ ಚಾನಲಲ್ಲಿ ಹಾಕಿರ್ತೀವಿ. 22 ರೂಪಾಯಿಗೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ 1 ಕೆಜಿ ಈರುಳ್ಳಿ ಸಿಗ್ತಾ ಇದೆ. ಇವತ್ತಿನ ಮಾರ್ಕೆಟ್ನ ಟಾಪ್ ರೇಟ್ ಇದಾಗಿದೆ. ಸೊ ಗಮನಿಸಬಹುದು, ನಿಮಗೆ ಕೇವಲ 7 ರೂಪಾಯಿ 8 ರೂಪಾಯಿಂದ ಶುರುವಾಗುತ್ತೆ, 22 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಮಾಹಿತಿಯಾಗಿತ್ತು. ನಿಮ್ಗೆ ಯಾವುದೇ ರೀತಿಯ ಡೌಟ್ ಇದ್ರೂ ನೀವು ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆಯೇ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಆಲೂಗಡ್ಡೆ ಹಾಗೂ ಶುಂಠಿ ಬೆಲೆ ಗಗನಕ್ಕೆ ಏರಿದೆ. ನಿಜವಾಗ್ಲೂ ಶುಂಠಿ ಬೆಲೆ ಮತ್ತು ಆಲೂಗಡ್ಡೆ ಬೆಲೆ ಜಾಸ್ತಿ ಆಗಿದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ನೀವು ಚೆಕ್ ಮಾಡಬಹುದು. ಆ ವಿಡಿಯೋನ ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ರೇಟಲ್ಲಿ ನಿಮಗೆ ಆಲೂಗಡ್ಡೆ ಮತ್ತು ಶುಂಠಿ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು. ಆಲೂಗಡ್ಡೆ ಅಂತೂ ಸಿಕ್ಕಾಪಟ್ಟೆ ರೇಟ್ ಆಗಿದೆ. ಶುಂಠಿ 50 ರೂಪಾಯಿಗಿಂತನೂ ಜಾಸ್ತಿನೇ ಮೇಲೆ ಹೋಗಿಬಿಟ್ಟಿದೆ. ಸೊ ರೈತರು ಗಮನಿಸ್ಬಿಟ್ಟು ಇವಾಗ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು ಆಲೂಗಡ್ಡೆ ಮತ್ತು ಶುಂಠಿ. ಅದರಲ್ಲಿ ಈರುಳ್ಳಿ ರೇಟೇ ತುಂಬಾ ಕಡಿಮೆ ಆಗಿರೋದು. ಈರುಳ್ಳಿ ರೈತರಿಗೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿರೋದು ಇವಾಗ. ಈರುಳ್ಳಿ ಬೆಳೆದಿರೋ ಅಂಥವರಿಗೆ ಇಟ್ಕೊಳ್ಳೋಕ್ಕೂ ಆಗದೈತಿ, ಮಾರೋಕ್ಕೂ ಆಗದೈತಿ. ಸಿಕ್ಕಿರುವಂತಹ ರೇಟಲ್ಲಿ ನೀವು ಮಾರ್ತಾ ಇದ್ದೀರಾ. ನಿಜವಾಗ್ಲೂ ಬೇಜಾರಾಗುವಂತಹ ವಿಷಯ ಇದು ರೈತರಿಗೆ.
ಇನ್ನಿನ್ನೂ ಎಷ್ಟು ದಿನ ಇದೇ ರೇಟ್ ಇರುತ್ತೆ ಅಂತ ಹೇಳ್ಬಿಟ್ಟು ನಾವು ಚೆಕ್ ಮಾಡಬೇಕಾಗತ್ತೆ. ಇವಾಗ ನಾವು ಅರೈವಲ್ಸ್ನ ಚೆಕ್ ಮಾಡೋಣ. ಇದು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸು. ಅದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಆನಿಯನ್ನು 48,127 ಬ್ಯಾಗ್ಸ್ ಬಂದಿದೆ. ಹಾಗೆಯೇ ಬೆಳ್ಳುಳ್ಳಿ 2,774 ಬ್ಯಾಗ್ಸ್ ಬಂದಿದೆ. ನೋಡಬಹುದು ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ. ಸೊ ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಮಾಹಿತಿಯಾಗಿತ್ತು. ಏನೇ ಒಂದು ಡೌಟ್ ಇದ್ರೂ ನೀವು ಕಾಲ್ ಮಾಡಬಹುದು, ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಬಹುದು. ಅದ್ರ ಜೊತೆಗೆ ಈರುಳ್ಳಿ ಬೆಳೆದಿರುವಂತಹ ರೈತರು ನೀವು ಮಾರ್ಕೆಟ್ಗೆ ತಗೊಬಂದು ಮಾರಬೇಕು ಅಂದರೆ ನೀವು ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಗೇಟ್ ಪಾಸ್ ಕೂಡ ಸಿಗುತ್ತೆ. ಅದ್ರ ಜೊತೆಗೆ ನಿಮಗೆ ಅಂಗಡಿ ಕೂಡ ಸಿಗತ್ತೆ. ಯಶವಂತಪುರದಲ್ಲಿ ಒಬ್ಬರನ್ನ ಮೀಟ್ ಮಾಡಿಬಿಟ್ಟು ನೀವು ಇದನ್ನೆಲ್ಲ ಅಂಗಡಿ ಮತ್ತು ಗೇಟ್ ಪಾಸನ್ನ ನೀವು ಕೂಡ ಮಾಡ್ಕೊಳ್ಬಹುದು. ಹಾಗೆಯೇ ಅದಕ್ಕೆ ಹೇಳ್ತಿರೋದು, ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ನೀವು ಫಸ್ಟು ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ. ಹಾಗೆಯೇ ಏನು ರೇಟ್ ಹೋಗುತ್ತೆ ಅನ್ನೋದನ್ನ ನೀವು ಫಸ್ಟು ಕನ್ಫರ್ಮ್ ಮಾಡ್ಕೊಬೇಕು ಅಂದರೆ ನೀವು ನಮ್ಮ ಸೇಮ್ ವಾಟ್ಸಪ್ನ ಕಾಂಟ್ಯಾಕ್ಟ್ ನಂಬರ್ ಏನು ಮೆನ್ಷನ್ ಮಾಡಿರ್ತೀವಲ್ಲ, ಅದರಲ್ಲೇ ಸೇಮ್ ನಂಬರ್ ವಾಟ್ಸಪ್ಪಲ್ಲಿ ಕೂಡ ಇದೆ, ನೀವು ಚೆಕ್ ಮಾಡಬಹುದು. ನೀವು ಬೆಳೆದಿರುವಂತಹ ಬೆಳೆನ ವೀಡಿಯೋ ಮೂಲಕ ನಮಗೆ ನೀವು ಕಳಿಸ್ಕೊಟ್ರೆ ಏನು ರೇಟಲ್ಲಿ ಹೋಗುತ್ತೆ ಅನ್ನೋದನ್ನ ನಾವು ನಿಮಗೆ ಕಳಿಸ್ಕೊಡ್ತೀವಿ, ಚೆಕ್ ಮಾಡಿಬಿಟ್ಟು ತಿಳಿಸ್ಕೊಡ್ತೀವಿ. ಇವಾಗ ನಾವು ಕರ್ನಾಟಕದ ಆನಿಯನ್ಗೆ ಏನು ರೇಟ್ ನಡೀತಿದೆ ಮತ್ತು ಮಹಾರಾಷ್ಟ್ರ ಆನಿಯನ್ಗೆ ಏನು ರೇಟ್ ನಡೀತಿದೆ, ಸೈಜ್ ವೈಸ್ಗಳ ಮೇಲೆ ಏನು ರೇಟ್ ನಡೀತಿದೆ ಅಂತ ಹೇಳಿ ಚೆಕ್ ಮಾಡ್ತಾ ಹೋಗೋಣ. ಇವತ್ತು ಮಹಾರಾಷ್ಟ್ರ ಆನಿಯನ್ಗೆ ಏನು ರೇಟ್ ನಡೀತಿದೆ ಅಂತ ಫಸ್ಟ್ ಚೆಕ್ ಮಾಡ್ತಾ ಹೋಗೋಣ. Extra size 80 mm super big size ಇದ್ದಲ್ಲಿ 1,900 ರೂಪಾಯಿಂದ 2,000 ರೂಪಾಯಿ ತನಕ ನಡೀತಿದೆ. ಅದರಲ್ಲಿ ಬಿಗ್ ಬೆಸ್ಟ್ ಕ್ವಾಲಿಟಿಯಲ್ಲಿ ಇರುವಂತಹ ಈರುಳ್ಳಿಗೆ 1,700 ರೂಪಾಯಿಂದ 1,800 ರೂಪಾಯಿ ತನಕ ನಡೀತಿದೆ. ಹಾಗೆಯೇ ಮುಕ್ಕಾಲು 1,600 ರೂಪಾಯಿಂದ 1,700 ರೂಪಾಯಿ ತನಕ ನಡೀತಿದೆ. ಮೀಡಿಯಮು 1,200 ರೂಪಾಯಿಂದ 1,400 ರೂಪಾಯಿ ತನಕ ನಡೀತಿದೆ. ಗೋಲ್ಟಾ 1,000 ರೂಪಾಯಿಂದ 1,100 ರೂಪಾಯಿ ತನಕ ನಡೀತಿದೆ. ಹಾಗೆ ಗೋಲ್ಟಿ 500 ರೂಪಾಯಿಂದ 600 ರೂಪಾಯಿ ತನಕ ನಡೀತಿದೆ. ಜೋಡಿ ಚಾಪೆಟ್ ಈರುಳ್ಳಿಗೆ 500 ರೂಪಾಯಿಂದ 800 ರೂಪಾಯಿ ತನಕ ನಡೀತಿದೆ. ಹಾಗೆಯೇ ಮಿಕ್ಸ್ ತಂದಲ್ಲಿ 1,000 ರೂಪಾಯಿಂದ 1,500 ರೂಪಾಯಿ ತನಕ ನಡೀತಿದೆ. ನಾಸಿಕ್ ಬೆಸ್ಟ್ ಕ್ವಾಲಿಟಿ ಈರುಳ್ಳಿಗೆ 1,400 ರೂಪಾಯಿಂದ 1,600 ರೂಪಾಯಿ ತನಕ ನಡೀತಿದೆ. ಇವಾಗ ನಾವು ಕರ್ನಾಟಕದ ಈರುಳ್ಳಿಗೆ ಏನು ರೇಟ್ ನಡೀತಿದೆ ಅಂತ ಹೇಳಿ ನೋಡೋದಾದರೆ, ಬಿಗ್ ಸೈಜ್ ಇದ್ದಲ್ಲಿ 1,500 ರೂಪಾಯಿಂದ 1,600 ರೂಪಾಯಿ ತನಕ ನಡೀತಿದೆ. ಬೆಸ್ಟ್ ಕ್ವಾಲಿಟಿ ಈರುಳ್ಳಿಗೆ 1,400 ರೂಪಾಯಿಂದ 1,600 ರೂಪಾಯಿ ತನಕ ನಡೀತಿದೆ. ಮುಕ್ಕಾಲು 1,300 ರೂಪಾಯಿಂದ 1,400 ರೂಪಾಯಿ ತನಕ ನಡೀತಿದೆ. ಮಿಕ್ಸ್ ತಂದಲ್ಲಿ 500 ರೂಪಾಯಿಂದ 1,000 ರೂಪಾಯಿ ತನಕ ನಡೀತಿದೆ. ಸೊ ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಮಾಹಿತಿಯಾಗಿತ್ತು. ಇವತ್ತು ಯಶವಂತಪುರ ಮಾರ್ಕೆಟ್ಗೆ ಬೇರೆ ಕಡೆಯಿಂದ ಆನಿಯನ್ ಬಂದಿದೆ. ಅದು 2,500 ಬ್ಯಾಗ್ಸ್ ಬಂದಿದೆ. ಆ ಈರುಳ್ಳಿಗೆ 1,000 ರೂಪಾಯಿಂದ 1,600 ರೂಪಾಯಿ ತನಕನೂ ಹೋಗಿದೆ. ಇದಿಷ್ಟು 100 kgಯ ಈರುಳ್ಳಿಗೆ ನಾನಿವಾಗ ಹೇಳ್ತಿರುವಂತಹ ರೇಟು. ಹಾಗೆಯೇ ನಾವು ವಾಟ್ಸಪ್ಪಲ್ಲಿ ಕೇವಲ ನಿಮಗೆ 50 kgಯ ಬ್ಯಾಗಿಗೆ ಏನು ರೇಟ್ ನಡೀತಿದೆ ಅಂತ ಹೇಳಿಬಿಟ್ಟು ನಾವು ಮಾರ್ನಿಂಗ್ ಏನು ವೀಡಿಯೋಗಳನ್ನ ಹಾಕ್ತಾ ಇರ್ತೀವಲ್ವ, ಅದ್ರ ಕೆಳಗಡೆ ರೇಟ್ ಇರುತ್ತೆ. ಅದು 50 kgಯ ಬ್ಯಾಗಿಗೆ ಏನು ರೇಟ್ ನಡೀತಿದೆ ಅಂತ ಹೇಳಿ ತಿಳಿಸ್ಕೊಡ್ತಾ ಇರೋದು. ಅದಕ್ಕೆ 1 to double ಮಾಡಿದ್ರೆ ನಿಮಗೆ ಯೂಟ್ಯೂಬ್ ಚಾನಲಲ್ಲಿ ನಾವು ಒಂದು ಕ್ವಿಂಟಲ್ಗೆ ಏನು ರೇಟ್ ನಡೀತಿದೆ ಅಂತ ಹೇಳಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇರ್ತೀವಿ. ಸೊ ಚೆಕ್ ಮಾಡಬಹುದು. ಯಾರಿಗೆ ಡೌಟ್ ಇದ್ರೂ ಕನ್ಫರ್ಮ್ ಮಾಡ್ಕೊಳ್ಬಹುದು. ಹಾಗೆಯೇ ನನಗೆ ಕಮೆಂಟ್ ಮೂಲಕ ನನಗೊಂದು ಕ್ವಶನ್ ಕೇಳಿದ್ರಿ, ಮೇಡಮ್ ಗ್ರೂಪಲ್ಲಿ ಒಂದು ರೇಟ್ ಹೇಳ್ತೀರಾ, ಹಾಗೆಯೇ ಯೂಟ್ಯೂಬ್ ಚಾನಲಲ್ಲಿ ಒಂದು ರೇಟ್ ಹೇಳ್ತೀರಾ ಅಂತ ಹೇಳ್ಬಿಟ್ಟು. ಆದರೆ ನಾವು ವಾಟ್ಸಪ್ ಚಾಟಲ್ಲಿ ನಾವು ಗ್ರೂಪಲ್ಲಿ ಏನು ಹೇಳೋದು ಅಂದರೆ 50 ಕೆಜಿಯ ಬ್ಯಾಗಿಗೆ ಏನು ರೇಟ್ ನಡೀತಿದೆ ಅಂತ ಹೇಳಿ ತಿಳಿಸ್ಕೊಡ್ತೀವಿ. ಹಾಗೆಯೇ ಯೂಟ್ಯೂಬ್ ಚಾನಲಲ್ಲಿ ನಾವು 1 ಕ್ವಿಂಟಲ್ ಅಂದರೆ 100 ಕೆಜಿಯ ಬ್ಯಾಗಿಗೆ ಎಷ್ಟು ರೇಟ್ ನಡೀತಿದೆ ಅಂತ ಹೇಳಿಬಿಟ್ಟು ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಸೊ ಈ ವಿಡಿಯೋಯಿಂದ ಒಂದಷ್ಟು ಜನಕ್ಕೆ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊತೀವಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀವಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.